ಹಾಯ್, ಹಲೋ, ನಮಸ್ಕಾರ. Welcome to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿರಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಂಗೆ ಇವತ್ತೊಂದು ರೌಂಡ್ ಹಾಕೊಂಬರೋಣ ಬರ್ರಿ. ನಾ ಎಲ್ಲಿ ಹೋಗ್ತಾನೋ ಏನು ಮಾಡ್ತಾನೋ ಅಂತ ನಿಮಗೂ ತೋರಿಸ್ತಾನ ನೋಡ್ರಿ. ಫಸ್ಟ್ ನಾನು ಬನ್ನಿ canteen ಹತ್ರ ಪಾರ್ಕ್ ಐತ್ಲ, ಅಲ್ಲೇ ಹುಡುಗರ್ನ ಕರ್ಕೊಂಡ ಹಂಗೆ ಬಂದೀನಿ ಆಟ ಆಡಿಸ್ಬೇಕಂತ ಹೇಳಿ. ಹಂಗೆ ಅವರು ಆಟ ಆಡತ್ತಿದ್ರ. ಹಂಗೆ ಒಂದ್ಸಲ ಅವ್ರ school ತೋರಿಸಿದ್ರ ಆಯಿತು, ಅಂದ್ರೆ ಮೊಂಟೆಸರಿ school ತೋರಿಸಿದ್ರ ಆಯ್ತು ಅಂಥೇಳಿ ಅದನ್ನು ವಿಡಿಯೋ ಮಾಡತ್ತಿದ್ನಿ. ನೋಡೋಣ ಒಳಗೆಲ್ಲ ಹೆಂಗೈತಿ ಏನು ಅಂತ ನಿಮಗೂ ತೋರಿಸ್ತಾನ, ನೋಡೋಣ ಬರ್ರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದ ಹಂಗೆ ನೋಡ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ ನೋಡೋದನ್ನ ಮರಿಬೇಡಿ. ಹಾಗೆ ಕೆಳಗಡೆ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ತಟ್ಟಂತ ನಿಮ್ಗೆ ಬರ್ತೈತಿ. ಹಂಗಾದ್ರೆ school ಒಳಗೆ ಹೋಗೋಣ ಬರ್ರಿ, ಹೆಂಗೈತಿ ಏನು ಅಂತ ನಿಮಗೂ ತೋರಿಸ್ತಾನ, ನೀವು ನೋಡ್ರಿ. ಎಂಟ್ರೆನ್ಸ್ ಈ ಥರ ಐತಿ. ಮಕ್ಕಳೆಲ್ಲ ಒಳಗಡೆ ಹೋದ ತಕ್ಷಣ ಗೇಟ್ ಲಾಕ್ ಆಗ್ಬಿಡ್ತೈತಿ ಅಂದ್ರೆ school ಟೈಮಲ್ಲಿ. ಇವಾಗ school ಬಿಟ್ಟಿತ್ತು, ಹಂಗೆ ನಾವು ಓಪನ್ ಇತ್ತು. ಅಂದ್ರೆ ಮೇಲ್ಗಡೆ ಜುಂಬಾ ಕ್ಲಾಸಸ್, ಆಮೇಲೆ ಯೋಗ ಕ್ಲಾಸು, ಆಮೇಲೆ ಡ್ಯಾನ್ಸ್ ಕ್ಲಾಸ್ ಅದು ನಡೆಯತ್ತಿತ್ತು. ಅದಕ್ಕಾಗಿ ಗೇಟ್ ಓಪನ್ ಇಟ್ಟಿರ್ತಾರ. ಫಸ್ಟ್ school ಎಂಟ್ರನ್ ಆದ ತಕ್ಷಣ ಈ ಥರ ಬೋರ್ಡ್ ಹಾಕಿದಾರ. ಮಕ್ಕಳ ಡ್ಯಾನ್ಸ್ ಆಯಿತು, ಫೀಸ್, ಎಕ್ಸಾಮ್ದ ಎಲ್ಲ ಬೋರ್ಡಲ್ಲಿ ಹಾಕಿದ್ರ, ನೋಟಿಸ್ ಬೋರ್ಡಲ್ಲಿ. ಮತ್ತು ಇಲ್ಲೊಂದಷ್ಟು ಫ್ಲವರ್ ಪಾಟ್ಗಳನ್ನು ಇಟ್ಟಿದ್ರು. ಒಂಥರ ಚೆನ್ನಾಗಿತ್ತ, ಫುಲ್ ಶಾಂತವಾಗಿ ಐತಿ. School ಅಂದ್ರೆ ಹಾಗೆ ಅಲ್ವಾ? School ಅಂತಂದ್ರೆ ಒಂದು ದೇವಸ್ಥಾನ, ಮಂದಿರ ಅದು. ಇಲ್ಲಿ ಬೋರ್ಡ್ ಹಾಕ್ಯಾರ, ಕಟ್ಟಿಗೆ ಒಳಗೆ ಬರೆದು ಹಾಕ್ಯಾರ ಮೊಂಟೆಸರಿ school ಅಂತ ಹೇಳಿ. ಫುಲ್ ಹಿಂಗೆಲ್ಲ ಐತಿ, ಮೇಲ್ಗಡೆನೂ ಐತಿ. ನಾ ಮೇಲ್ಗಡೆ ಏನು ಹೋಗ್ಲಿಲ್ಲ. ಇಲ್ಲೇನು ಡೋರ್ ಕಾಣತ್ತಾರಲ್ಲ, ಇಲ್ಲಿಂದ ಮತ್ತೆ ಆ ಕಡೆ canteen ಸ್ಟಾರ್ಟ್ ಆಗ್ತೈತಿ. ಅಂದ್ರೆ ಎರಡೂ ಸೇರಿನ ಐತಿ, canteen ಪ್ಲಸ್ ಮೊಂಟೆಸರಿ school ಅಲ್ಲೇ ಅಕ್ಕಪಕ್ಕದಲ್ಲಿನ ಐತಿ, ಆಜು ಬಾಜು ಅದಾವ ಎರಡು. ಆಮೇಲೆ ಗೇಮ್ ಝೋನ್ ಐತಿ ಇಲ್ಲಿ. ಆಮೇಲೆ ನೋಡುನು ಹೆಂಗೈತಿ ನೋಡು, ನಂಗೂ ಅಷ್ಟು ಗೊತ್ತಿಲ್ಲ. ಈ ಕಡೆ ಅಂತೂ ಡೋರ ಲಾಕ್ ಇತ್ತು, ಅದನ್ನೇನು ವಿಡಿಯೋನ ಮಾಡಕ್ ಆಗ್ಲಿಲ್ಲ. ಇಲ್ಲಿ ಸ್ವಿಟ್ಜರ್ಲ್ಯಾಂಡ್ದ ಒಂದು ಫೋಟೋ ಫ್ರೇಮ್ ಹಾಕಿದ್ರು. ಮೇಲ್ಗಡೆ ಹೋಗ್ಬೇಕಂತ ಅನ್ಕೋತಿದ್ನಿ, ಬಟ್ ಬೇಡ ಅಂತ ಸುಮ್ಮನೆ ಆದ್ ನಾನು. ಇವಳು school ಹೊಂಟ್ರ ಅವಾಗ ಒಳಗಡೆ ಎಲ್ಲ ಅಡ್ಡಾಡ್ಬೋದು, ಅವಾಗೆಲ್ಲ ನಡಿತೈತಿ. ಇನ್ನೂ ಇವಳು ಸ್ಕೂಲ್ಗೂ ಹಾಕಿಲ್ಲ ನನ್ನ ಮಗಳನ್ನ. ಅಡ್ಮಿಷನ್ ಮಾರ್ಚ್ 20ರಿಂದ ಅಂತ ಹೇಳಿದಾರ, ನೋಡುನು. ಆಮೇಲೆ "Honesty is the best policy" ಅಂತ ಬರ್ದಿದ್ರ. "Come to learn, go to serve."
ಈ ಥರ ಎಲ್ಲ ಬರ್ದು ಬರ್ದ ಬೋರ್ಡ್ ಅದು ಹಾಕಿದ್ರಿ ಇಲ್ಲಿ, ಒಂಥರ ಚೆನ್ನಾಗಿತ್ತು. ಇವಾಗ ಅಲ್ಲಿಂದ ನಾನು ಹಂಗೆ ಹೊರಗೆ ಬನ್ನಿ, ಹೊರಗಡೆ ಹಿಂಗೈತಿ. ಮತ್ತು ಅಲ್ಲಿಂದ ಇವಾಗ ನೆಕ್ಸ್ಟ್ ಆ canteen ಒಳಗಡೆನೂ ಹೋಗೋಣ ಬರ್ರಿ. canteen ಒಳಗಡೆ ಬಂದ್ವಿ, ಎಂಟ್ರೆನ್ಸಲ್ಲಿ ಏನು ವಿಡಿಯೋ ಮಾಡಲಿಲ್ಲ. ನಮ್ಮ CRP canteen ಯಾವ ಥರ ಐತಂತ ನೀವು ನೋಡ್ರಿ, ಹೆಂಗೆ ಐತಿ, ಏನೇನು ಐಟಮ್ ಅದಾವ ಅಂಥೇಳಿ. ಅಷ್ಟೊಂದೇನು ಜಾಸ್ತಿ ಐಟಮ್ ಇರಲಿಲ್ಲ, ಆದರೂ ಸ್ವಲ್ಪ ಅಷ್ಟೇ ಸಾಮಾನಿತ್ತು, ಅಂದ್ರೆ ಎಲ್ಲ ಖಾಲಿ ಆಗಿತ್ತು. ಆಮೇಲೆ ಇನ್ನೂ ಇವತ್ತು ಮಂತದ ಸಾಮಾನು ಅಂತೂ ಬಂದಿರಲಿಲ್ಲ, ಬರ್ತಾವ ಇನ್ನೊಂದು 3-4 ಡೇಸ್ ಆಗ್ಬೋದು ಅಂತ ಅಂದ್ರೆ ಅವ್ರ ಕೇಳೋಣ. ಹಂಗೆ ನಂಗೆ ಏನು ಅಷ್ಟು ಅವಶ್ಯ ಇತ್ತಲ್ಲ ಅದನ್ನ ನಾನು ತೊಗೊಳಕಂತ ಹೇಳಿ ಬಂದಿದ್ನಿ. ಏನೇನು ತೊಗೊಂಡು ಏನು ಎಂತ ಅಂತ ವಿಡಿಯೋದ ಲಾಸ್ಟಲ್ಲಿ ನಿಮ್ಗೆ ತೋರಿಸ್ತೇನೆ. ಅಲ್ಲಿವರೆಗೂ ವಿಡಿಯೋನ ನೋಡ್ರಿ, ಅಂದ್ರೆ ಮಾತ್ರ ನಿಮ್ಗೆ ವಿಡಿಯೋ ಫುಲ್ ಅರ್ಥ ಆಗ್ತೈತಿ. ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಸರಿಯಾಗಿ ಅರ್ಥ ಆಗಂಗಿಲ್ಲ ಮತ್ತು ನಮಗೂ ಯೂಸ್ ಆಗಂಗಿಲ್ಲ ರೀ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ಅಂದ್ರೆ ನಿಮಗೂ ವಿಡಿಯೋ ಫುಲ್ ಅರ್ಥ ಆಗ್ತೈತಿ. ಕ್ಯಾಂಟೀನಲ್ಲಿ ಏನೇನು ಸಾಮಾನು ಅದಾವ ಏನು ನೋಡೋಣ. ಇಲ್ಲಿ ಕಿಸ್ಮಿಸ್ ಕೂಡ ಇತ್ತು, ಆಮೇಲೆ ಡೆಟಾಲ್ ಸೋಪು, ಸನ್ಸಿಲ್ಕ್ ಶಾಂಪೂ ಮತ್ತು ಬೇಬಿ ಪ್ರಾಡಕ್ಟ್ಸ್, ಆಮೇಲೆ ಮನೆಗೆ ಬೇಕಾದ ಐಟಮ್ಸ್ಗಳು ಎಲ್ಲ ಟೋಟಲ್ ಇತ್ತು. ಮಿಕ್ಸರ್, ಆಮೇಲೆ ಪ್ಯಾನು, ಹೀಟರ್, ಕಿಸ್ಮಿಸು, ಬಾದಾಮ, ಆಮೇಲೆ ಇವಾಗ ರೀಸೆಂಟಾಗಿ ಬಂದೈತಿ ಮ್ಯೂಸ್ಲಿ ಅಂತೇಳಿ ಅದು ಕೂಡ ಇತ್ತು, ಪೆಡಿಯಾಶೂರ್ ಇತ್ತು, ಆಮೇಲೆ ಎಲ್ಲ ಥರದ ಸೋಪ್, ಆಯಿಲ್, ಆಲ್ಮಂಡ್ ಡ್ರಾಪ್ಸ್ ಅದು ಎಲ್ಲ ಇತ್ತು. ನಾವೇನೇನು ತೊಗೊಂಡವು ಏನು ಅಂತ ಲಾಸ್ಟ್ ಹೇಳ್ತೀನಿ ನಾನು, ಅಲ್ಲಿ ತನಕ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಮತ್ತು ಇಲ್ಲಿ ಲೇಡೀಸ್ಗೆ ಲೆಗಿನ್ಸ್ ಇತ್ತು, ಆಮೇಲೆ ಇನ್ನರ್ಸು, ಆಮೇಲೆ ಜೆಂಟ್ಸ್ಗೂ ಕೂಡ ಅವರಿಗೆ ಸ್ಯಾಂಡಲ್ ಆಗಲಿ, ಸ್ಲಿಪ್ಪರ್ಸ್, ಆಮೇಲೆ ಅವ್ರಿಗೆ ಡ್ಯೂಟಿ ಬೇಕಾದಂಥ ಶೂಸು, ಆಮೇಲೆ ಸಿವಿಲಿಯನ್ ಶೂಸು ಎಲ್ಲ ಇತ್ತು. ಆಮೇಲೆ ಗ್ಯಾಸ್ ಸ್ಟೋವ್ ಕೂಡ ಇತ್ತು ಇಲ್ಲಿ. ಅಂದ್ರೆ ನಮ್ಮ ಗ್ಯಾಸಲ್ಲಿ 2 ಬರ್ನರ್ ಬೇಕಿದ್ರೆ 2, 4, 3 ಈ ಥರ ಎಲ್ಲ ಇತ್ತು. ಆಮೇಲೆ ಇಲ್ಲಿ ಇಸ್ತ್ರಿ ಬಾಕ್ಸ್, ಐರನ್ ಬಾಕ್ಸ್, ಇಸ್ತ್ರಿ ಕಲ್ಲ, ಆಮೇಲೆ ಮಿಕ್ಸರು, ಆಮೇಲೆ ನಾವು ಸಂಡಿಗೆ ಹಾಕ್ತೀವಲ್ಲ, ಅಂದ್ರೆ ನಮ್ಮ ಸೈಡೆಲ್ಲ ಚಕ್ಲಿ ಅದು ಹಾಕ್ತೀವಲ್ಲ, ಅದು ಎಲ್ಲ ಇತ್ತು ಇಲ್ಲಿ. ಟೋಟಲಿ ಎಲ್ಲ ಇದ್ದು, ಆಲ್ಮೋಸ್ಟ್ ಐಟಮ್ಸ್ಗಳು ಇದ್ದು. ಮತ್ತು ಟ್ರೋಲಿ ಬ್ಯಾಗ್ ಕೂಡ ಇತ್ತು. ನಾನು ಅದ್ರದ್ದೆಲ್ಲ ಏನು ನಂಗೆ ಅವಶ್ಯ ಇರಲಿಲ್ಲ, ಅದರ ಪ್ರೈಸ್ ನಾನು ನೋಡೋಕ್ಕೂ ಹೋಗಿರಲಿಲ್ಲ. ನಿಮ್ಗೆ ಯಾರಿಗಾದರೂ ಇಲ್ಲಿ ಇರುವಂಥ ಪ್ರಾಡಕ್ಟ್ ಬಗ್ಗೆ ಪ್ರೈಸ್ ಬೇಕಿದ್ರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಮತ್ತೆ ವಿಸಿಟ್ ಮಾಡಿ ಅಲ್ಲಿ ಪ್ರೈಸ್ ಹೆಂಗೈತಿ ಏನು ಎಂತ ಅಂತ ನಿಮ್ಗೆ ಹೇಳ್ತೇನೆ. ಮತ್ತು ನಮ್ಮ CRP canteen ಇಷ್ಟ ಐತಿ. ಇನ್ನೂ ಸಾಮಾನು ಸ್ವಲ್ಪ ಕಡಿಮೆ ಇರೋದ್ರಿಂದ ಹಿಂಗೆ ಅನ್ಸೈತಿ. ಸಾಮಾನೆಲ್ಲ ಫುಲ್ ಬಂದಾಗಾದ್ರೆ ಇನ್ನೂ ವಿಡಿಯೋ ಮಾಡೋಕೆ ಚಲೋ ಇರ್ತೈತಿ. ಮತ್ತು ಲೇಡೀಸ್ಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಲಿಪ್ಸ್ಟಿಕ್ ಆಗಲಿ, ಐಲೈನರು, ಕಾಜಲ್ ಇವೆಲ್ಲನೂ ಇದ್ದು. ಇವಾಗ ಇಷ್ಟ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗೋಣ್ರಿ ನಡ್ರಿ ಅಂತ ಅನ್ಕೋತೇನೆ. ವಿಡಿಯೋ ಒಳಗೆ ನಾನು canteen ಹೋಗಿದ್ನ ತೋರಿಸಿದ್ನಿ. canteen ಒಳಗೆ ಏನು ಸಾಮಾನು ತೊಗೊಂಬನ್ನಿ ಏನು ಅಂತ ನಿಮಗೂ ಒಂದ್ಸಲ ಕ್ಲಾರಿಫೈ ಕೊಟ್ರೆ ಆತಂಥೇಳಿ ನಿಮ್ಗೆ ಹೇಳತ್ತನ. canteen ಹೋಗಿದ್ವಿ, ಅಷ್ಟೊಂದೇನು ಸಾಮಾನಲ್ಲಿ ಇರಲಿಲ್ಲ. ಅಂದ್ರಲ್ಲ ಇವಾಗ 5-6 ತಾರೀಕನ ಅಷ್ಟೊಂದೇನು ಸಾಮಾನು ಬಂದಿರಲ್ಲ. ಕೇಳಿದ್ರೆ ಬರ್ತಾವಂತ ಹೇಳಿದ್ರು ಅವ್ರು. ಅಲ್ಲಿ ಏನಿತ್ತಲ್ಲ ಅದನ್ನ ಸ್ವಲ್ಪ ನಂಗೆ ಏನೇನು ಬೇಕಿತ್ತಲ್ಲ ಅವಶ್ಯವಾಗಿ ಅದನ್ನ ಅಷ್ಟೇ ತೊಗೊಂಬಂದೆ ನಾನು. ಏನು ತೊಗೊಂಬನ್ನಿ, ಅದ್ರ ಪ್ರೈಸ್ ಹೆಂಗೈತಿ ಮತ್ತು ಹೊರಗಡೆ ಪ್ರೈಸು ಹೆಂಗೈತಿ ಎಲ್ಲವನ್ನ ನಿಮ್ಗೆ ಹೇಳ್ಬೇಕಂತೇಳಿ ನಿಮ್ಮ ಮುಂದೆ ಕುಂತೇನೆ. ನಾನು ಅಲ್ಲಿಂದ ಏನೇನು ತೊಗೊಂಬನ್ನಿ ಅಂತಂದ್ರೆ ಚೊಕೊಪಾಯಿ ತೊಗೊಂಬನ್ನಿ 2 ಪ್ಯಾಕೆಟ. ಅದರದ್ದು ನಂಗೆ canteen ಬಿತ್ತ 54 ರೂಪಾಯಿಗೆ ಒಂದು. ಎರಡು ತೊಗೊಳೋದಾದ್ರ ರೇಟ 128 ಆಯಿತು. ಪಿಡಿಯಾಶೂರ್ ಫ್ಲೇವರ್ ತೊಗೊಂಡೆ ನಾನು, ವೆನಿಲಾ ಫ್ಲೇವರ್ ತೊಗೊಂಡಣ. ಅದ್ರ ಪ್ರೈಸ್ ಬಂದುಬಿಟ್ಟು ಹೊರಗಡೆ 700 ಹಿಂಗೇನೋ ಐತಿ. ನಾನು ನೋಡಿದ್ನಿ, ನಾನು ಹೊರಗಡೆ ಒಂದು ಟೈಮ್ ತೊಗೊಂಡಿದ್ನಿ. ಹೊರಗಡೆ ರೇಟ್ ಅಂತೂ ಜಾಸ್ತಿ ಐತೆ ಅದ್ರದ್ದು. ಬಟ್ ನಂಗೆ ಇವಾಗ ಇಲ್ಲಿ canteen ಒಳಗೆ 508 ರೂಪಾಯಿ ಆಯ್ತು. ಹೊರಗಡೆ ತೊಗೊಂಡ್ರೆ ಜಾಸ್ತಿ ಐತೆ ಅದು. ನಾ canteen ತೊಗೊಂಡ 508 ರೂಪಾಯಿ ಐತಿ. ಆಮೇಲೆ ಕಾಫಿ ಪೌಡ್ರ್ ತೊಗೊಂಡು, ಅದರದ್ದು 141 ರುಪೀಸ್ ಐತಿ. ಆಮೇಲೆ ಅದ್ರದ್ದು ಹೊರಗಡೆ ಪ್ರೈಸ್ ಎಷ್ಟೈತೆ ಅಂತಂದ್ರೆ 230. ಕಾಣತ್ತಿಲ್ಲ ತೋರಿಸ್ತೀನಿ ತಡ್ರಿ. 230 ರುಪೀಸ್ ಐತೆ ಅದ್ರ ಪ್ರೈಸ್. ಆದ್ರೆ ನಂಗೆ canteen ಒಳಗಡೆ ಎಷ್ಟು ಬಿದ್ದೈತೆ ಅಂತಂದ್ರೆ ಇಲ್ಲಿ ಐತೆ ನೋಡ್ರಿ, 166. ಆಮೇಲೆ ಇದು 52 ರುಪೀಸ್ ಅಂದ್ರೆ ಆಲ್ಮಂಡ್ ಡ್ರಾಪ್ ತೊಗೊಂಬಂದನ ಎಣ್ಣೆದ, ಅದರದ 52 ರುಪೀಸ್ ಐತಿ. ಅದ್ರದ್ದು ಹೊರಗಡೆ ರೇಟ್ 72 ಐತಿ. ಆದ್ರೆ ನಂಗೆ canteen ಒಳಗೆ 52 ಬಿದ್ದೈತಿ, ಅಂದ್ರೆ 20% ಆಫ್. ಆಮೇಲೆ ವಿಕ್ಟರ್ ಹಸ್ಬೆಂಡ್ ಅವ್ರು ತೊಗೊಂಬಂದಿದ್ದ, ಅದ್ರದ್ದು 193 ಐತಿ ಬ್ಲೇಡವ. ಇಷ್ಟು ಸಾಮಾನು ತೊಗೊಂಡ. ಆಮೇಲೆ ಪಿಡಿಯಾಶೂರ್ ಏನಪ್ಪ ಇದೇನಂಥೇಳಿ ನಿಮ್ಗೆ ಅದನ್ನೂ ಒಂದ್ಸಲ ಹೇಳ್ತೀನಿ, ಕ್ಲಾರಿಫೈ ಮಾಡ್ತೀನಿ. ಇದಾದ ಪಿಡಿಯಾಶೂರ್ ಅಂತಂದ್ರೆ ಇದು ಚಿಕ್ಕ ಮಕ್ಕಳಿಗೆ ಹಾಲೊಳಗೆ ಹಾಕಿ ಬೆಟ್ರ್ ಐತಿ. ಅದ್ರ ಸಂಬಂಧ ನಾನು ಆಲ್ಮೋಸ್ಟ್ 1 ಇಯರ್ ಆಯ್ತು ಅನ್ಸುತ್ತೆ ಇದನ್ನ ಯೂಸ್ ಮಾಡತ್ತೀನಿ ಇವಾಗ. ರಿಸಲ್ಟು ಬೆಟ್ರ್ ಐತಿ. ನಾನು ಮೊತ್ರಾದಾಗಿಂದ ಇದನ್ನ ಯೂಸ್ ಮಾಡತ್ತೇನೆ, ಚಲೋ ಐತಿ ಇದು. ಮಕ್ಳಿಗಂತೂ ಗ್ರೋತ್ ಆಗಕ್ಕಂತ್ರ ಚಲೋ ಐತಿ ಅಂತೇಳಿ ನಾನು ಇದನ್ನ ಯೂಸ್ ಮಾಡತ್ತೇನೆ. ತೋರಿಸ್ತೀನಿ. ಏನಂತಂದ್ರೆ 37 ಪೌಷ್ಟಿಕಾಂಶಗಳನ್ನ ಹೊಂದೈತಿದ. ಆಮೇಲೆ ಗ್ರೋತ್ ಆಗಕ್ಕಂದ್ರೂ ಭಾಳ ಚಲೋ ಐತಿ ಮತ್ತು ಬ್ರೈನ್ ಡೆವಲಪ್ಮೆಂಟ್ಗೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೈತಿ. ಇದನ್ನು ಎಲ್ಲ ಮಕ್ಳಿಗಂತೂ ಬರಲ್ಲ ಅನ್ಸುತ್ತೆ. 2ರಿಂದ 6 ವರ್ಷದ ಮಕ್ಳಿಗೆ ಅಷ್ಟೇ ಯೂಸ್ ಮಾಡ್ಬೋದು ಇದನ್ನ. ಆದ್ರೆ ರಿಸಲ್ಟ್ ಮಾತ್ರ ಭಾಳ ಚಲೋ ಐತಿ ನೋಡಿರಿ. ನೀವು ಏನಾದರೂ ಯೂಸ್ ಮಾಡೋರಿದ್ರೆ ಮಾಡಿರಿ, ಚೆನ್ನಾಗೈತಿ ರಿಸಲ್ಟ. ಆಮೇಲೆ ಹಾಲು 130 ml ತೊಗೊಂಡ್ರೆ 3 ಟೇಬಲ್ ಸ್ಪೂನ್ ಹಾಕಬೇಕಾಗ್ತೈತಿ. ನೀವು ಎಷ್ಟು ಹಾಲು ತೊಗೋತಾರಲ್ಲ ಅದ್ರ ಮೇಲೆ ಹಾಕ್ರಿ. ನಾನು ಒಂದು ಗ್ಲಾಸ್ ಹಾಲಿಗೆ ಒಂದು ಸ್ಪೂನ, ಒಂದು ಅರ್ಧ ಸ್ಪೂನ್ ಹಾಕಿರ್ತೇನೆ. ರಿಸಲ್ಟ್ ಅಂತೂ ಚಲೋ ಐತಿ, ಟ್ರೈ ಮಾಡೋರಿದ್ರೆ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ ರೀ. ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ವೇಟ್ ಮಾಡಿರಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.